ಹಾಯ್ ನನ್ನ ಪ್ರೀತಿಯ ಓದು ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಸೆಪ್ಟೆಂಬರ್ 13ರ ಒಂದು ಕರೆಂಟ್ ಅಫೇರ್ಸನ್ನು ನಿಮಗೋಸ್ಕರ ತಂದಿದ್ದೇನೆ. ನೋಡಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ. ಕೊಲ್ಲಾಪುರದ ರಾಯಲ್ ದಸರಾ ಫೆಸ್ಟಿವಲ್ಗೆ ಸರ್ಕಾರ ಯಾವ ಸ್ಥಾನಮಾನ ನೀಡಿದೆ? ಆಪ್ಷನ್ ಎ ರಾಷ್ಟ್ರೀಯ ಹಬ್ಬ, ಆಪ್ಷನ್ ಬಿ ಜಿಲ್ಲಾ ಹಬ್ಬ, option B major state festival, option D ಗ್ರಾಮೀಣ ಹಬ್ಬ. ಮಹಾರಾಷ್ಟ್ರದಲ್ಲಿ ನಡೀತಕ್ಕಂಥ ಈ ಒಂದು ರಾಯಲ್ ದಸರಾ ಫೆಸ್ಟಿವಲ್ಗೆ ಮಹಾರಾಷ್ಟ್ರ ಸರ್ಕಾರ ಯಾಕೆ ಇದನ್ನು ಪ್ರಮೋಟ್ ಒಂದು ಸ್ಥಾನಮಾನ ಕೊಡ್ತಿದೆ ಅಂತ ಹೇಳಿದ್ರೆ, ಪ್ರವಾಸಿಗರನ್ನು ಹೆಚ್ಚಳನೆ ಮಾಡಿಕೊಳ್ಳಿಕ್ಕೆ ಮತ್ತು ಒಂದು ದೇಶದನ್ನು ನಮ್ಮ ಕರ್ನಾಟಕದಂತೆ ಅಥವಾ ಇತರೆ ರಾಜ್ಯಗಳಂತೆ ತಮಗೂ ಒಂದು ಮೇಜರ್ ಸ್ಟೇಟ್ ಫೆಸ್ಟಿವಲ್ ಇರಲಿ ಅಂಥೇಳಿ, ಸೊ ಈ ಒಂದು ಹಬ್ಬವನ್ನು ಮೇಜರ್ ಸ್ಟೇಟ್ ಫೆಸ್ಟಿವಲ್ ಆಗಿ ಮಾನ್ಯತೆಗೊಳಿಸಿದೆ, ಸ್ಥಾನಮಾನವನ್ನು ನೀಡಿದೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಈ ಒಂದು ರಾಯಲ್ ದಸರಾ ಫೆಸ್ಟಿವಲ್ ಯಾವ ರಾಜ್ಯದಲ್ಲಿ ನಡೆಯುತ್ತೆ ಅಂತ ಹೇಳಿ ಕೂಡ ಕೇಳ್ಬೋದು. ಸೊ ಇದ್ರ ಬಗ್ಗೆ ಗಮನ ಇರಲಿ. ಪ್ರಧಾನಿ ನರೇಂದ್ರ ಮೋದಿ ಮಣಿಪುರಕ್ಕೆ ಭೇಟಿ ನೀಡಿದಾಗ ಅವರು ಯಾವ ಯೋಜನೆಗಳನ್ನು ಉದ್ಘಾಟಿಸಲಿದ್ದಾರೆ? ಸೊ ಈ ಇನ್ನೇನು ತಮ್ಮ ಬರ್ತ್ಡೇಗೆ ಅಥವಾ ಹುಟ್ಟುಹಬ್ಬಕ್ಕೆ ಮಣಿಪುರಕ್ಕೆ ಹೋಗ್ಬೇಕಂತಿದ್ದಾರಲ್ವ, ಸೊ ಶಿಕ್ಷಣ ಯೋಜನೆನ ಅಥವಾ ಆರೋಗ್ಯ ಕೇಂದ್ರ ಯೋಜನೆಗಳನ್ನು ಅಥವಾ 7300 ಕೋಟಿ ವಿಕಾಸ ಯೋಜನೆಗಳನ್ನು ಅಥವಾ ಹೊಸ ವಿಮಾನ ನಿಲ್ದಾಣವನ್ನು ಉದ್ಘಾಟಿಸಲಿದ್ದಾರಾ ಅಂತ ಕೇಳಿದ್ದಾರೆ ಕ್ವಶನ್ನು. ಸೊ 7300 ಕೋಟಿ ರೂಪಾಯಿಯ ವಿಕಾಸ ಯೋಜನೆಗಳನ್ನು ಈ ಒಂದು ಮಣಿಪುರ ರಾಜ್ಯಕ್ಕೆ ಮೀಸಲನ್ನು ಇಡಲಿದ್ದಾರೆ. ಸೊ ಯಾರು ಅಂತ ಹೇಳಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಸೊ ಎಷ್ಟು ಕೋಟಿಗಳು ಅಂತ ಹೇಳಿದ್ರೆ ಇಷ್ಟು ಮೊತ್ತ. ಸೊ ಇದನ್ನು ಯಾವ್ದ್ಯಾವ್ದಕ್ಕಪ್ಪ ಅಂತ ಹೇಳಿದ್ರೆ, ರಸ್ತೆ ಅಥವಾ ತಂತ್ರಜ್ಞಾನ ಮತ್ತು ಸೇತುವೆ ನಿರ್ಮಾಣಗಳಿಗೆ ಈ ಒಂದು ಹಣವನ್ನು ವಿನಿಯೋಗಿಸಿದ್ದಾರೆ ಅಂತ ಹೇಳಿ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಗೊತ್ತಿರಲಿ. ಇನ್ನು SSC CGL 2025ರ ಪರೀಕ್ಷೆಯನ್ನು ಯಾವ ಕೇಂದ್ರಗಳಲ್ಲಿ ರದ್ದುಪಡಿಸಲಾಗಿದೆ? ಸೊ ಏನಾಗ್ತಿದೆ ಅಂದರೆ, ಬರ್ತಾ ಬರ್ತಾ ಪರೀಕ್ಷೆಗಳಲ್ಲಿ ಒಂದು ಮೌಲ್ಯ ಅನ್ನೋದು ಕಡಿಮೆ ಆಗ್ತಾ ಇದೆ. ಸೊ ಮತ್ತು ಅದ್ರ ಜೊತೆ ಜೊತೆಗೆ ತಾಂತ್ರಿಕ ದೋಷಗಳು ಕೂಡ ಉಂಟಾಗ್ತದೆ. ಸೊ ಈ ಎಲ್ಲೆಲ್ಲಿ ಅಂತ ಹೇಳಿದ್ರೆ ದೆಹಲಿ ಮತ್ತು ಗುರುಗ್ರಾಮ್ ಮತ್ತು ಜಮ್ಮು ಮತ್ತು ಕಾಶ್ಮೀರದಲ್ಲಿ. ಸೊ ಈ ಒಂದು ಏನು ಅಮೌಂಟನ್ನು ತಗೊಂಡು ಹುದ್ದೆಗಳನ್ನು ಮಾರ್ಕೊಳ್ಳುವಂಥ ನೀಚ ಸ್ಥಿತಿ ಇದೆ, ಇದು ಹೆಚ್ಚಾಗಿ ಇಲ್ಲಿ ಕಂಡು ಬರ್ತಾ ಇದೆ ಅಂಥೇಳಿ ಒಂದು ಕಾರಣವನ್ನು ಕೊಟ್ಟು ಸೊ ಈ ಒಂದು ಪ್ಲೇಸ್ಗಳಲ್ಲಿ ಒಂದು ಪರೀಕ್ಷೆಯನ್ನು ರದ್ದು ಮಾಡಿದ್ದಾರೆ. ಸೊ ಇದ್ರ ಬಗ್ಗೆಯೂ ಕೂಡ ಗಮನ ಇರಲಿ. ಇನ್ನು ನಾಲ್ಕನೇ ಪ್ರಶ್ನೆ, 2025ರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಯಾರಿಗೆ ಘೋಷಿಸಲಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಅಂತೇಳಿ ನಿಮಗೆಲ್ಲ ಗೊತ್ತಿದೆ, ಪ್ರತಿನಿತ್ಯ ನ್ಯೂಸ್ ಪೇಪರ್ ನೋಡುವಂಥ ಅಭ್ಯಾಸ ಇರಲಿ. ಸೊ 2024ರಲ್ಲಿ ಯಾರಿಗಾಗಿತ್ತಪ್ಪ ಅಂತ ಹೇಳಿದ್ರೆ, ಸೊ ನಿಮಗೆಲ್ಲ ಗೊತ್ತಿದೆ ಅಲ್ವಾ? ಸೊ ಯಾರಿಗಂತ ಕಮೆಂಟ್ ಮಾಡಿ, ಓಕೆನಾ? ಇನ್ನು ಈ ಸರಿ 2025ರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕೊಟ್ಟಿದ್ದಾರೆ. ಇನ್ನು ಹಿಂದಿ ದಿವಸ್ ಪ್ರತಿ ವರ್ಷ ಯಾವ ಯಾವ ದಿನದಂದು ಆಚರಿಸಲಾಗುತ್ತದೆ? September 10, September 14, September 12, September 15. ಈ ನೋಡಿ, 1949ರಿಂದ ಈ ಹಿಂದಿ ದಿವಸನ್ನು ಆಚರಣೆ ಮಾಡಲಾಗ್ತದೆ, ರಾಷ್ಟ್ರೀಯ ಹಿಂದಿ ದಿವಸ ಅಂತ ಹೇಳಿ. ಸೊ ಯಾವತ್ತಪ್ಪ ಅಂತ ಹೇಳಿದ್ರೆ ಸೆಪ್ಟೆಂಬರ್ 14ನ್ನು ರಾಷ್ಟ್ರೀಯ ಹಿಂದಿ ದಿವಸ ಅಂತೇಳಿ ಆಚರಣೆ ಮಾಡಲಾಗ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ಭಾಷೆಯನ್ನು ನೋಡಿ, ಇನ್ನೊಂದು ಕೇಳ್ತಾರೆ, ನಮ್ಮ ದೇಶದ ರಾಷ್ಟ್ರೀಯ ಭಾಷೆ ಯಾವುದು ಅಂತ, ನಮ್ಮ ರಾಷ್ಟ್ರೀಯ ಭಾಷೆ ಯಾವುದು ಅಂತ ಹಿಂದಿ ಅಂತ ಹೇಳ್ತೀವಿ. ಸೊ ಹಿಂದಿ ಅಂತಕ್ಕಂಥದ್ದು ನಮ್ಮ ರಾಷ್ಟ್ರ ಭಾಷೆ ಅಲ್ಲ, ಅದೊಂದು ಅತಿ ಹೆಚ್ಚು ರಾಜ್ಯಗಳಲ್ಲಿ ಮಾತಾಡ್ತಕ್ಕಂಥ ಒಂದು ಭಾಷೆ, ಓಕೆನಾ? ಸೊ ಹಾಗಾಗಿ ಹಿಂದಿಯ ಒಂದು ಮಹತ್ವವನ್ನು ಸಾರಲಿಕ್ಕೆ 1949ರ ಟೈಮ್ನಲ್ಲಿ ಸೊ ಈ ಒಂದು ದಿನವನ್ನು ಸೆಪ್ಟೆಂಬರ್ 14ರ ದಿನವನ್ನು ರಾಷ್ಟ್ರೀಯ ಹಿಂದಿ ರಾಜ್ಯ ಹಿಂದಿ ದಿವಸ ಅಂತೇಳಿ ಆಚರಣೆ ಮಾಡಲಾಗ್ತದೆ. ಇನ್ನು ಆರನೇ ಪ್ರಶ್ನೆ, ವಾತಾವರಣ ಇಲಾಖೆ ಹೇಳಿರುವಂತೆ ಮಾನ್ಸೂನ್ ವಿಡ್ರಾವಲ್ ಉತ್ತರ ಪಶ್ಚಿಮ ಭಾರತದಲ್ಲಿ ಯಾವುದರಿಂದ ಪ್ರಾರಂಭವಾಗ್ತದೆ? ಅಂದರೆ ಏನು ಈಗ ಮಾನ್ಸೂನ್ ಆಗ್ತಾ ಇದೆ, ಸೊ ಉತ್ತರ ಭಾರತದಿಂದ ಯಾವಾಗ ವಾಪಸ್ ಆಗುತ್ತೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಸೆಪ್ಟೆಂಬರ್ 15 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇನ್ನೇ ಇದು ಏನಕ್ಕಪ್ಪ ಅಂತ ಹೇಳಿದ್ರೆ, ಈ ಒಂದು ಡೇಟನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ವರ್ಷ ಅತಿ ಬೇಗನೆ ಅಲ್ಲಿಂದ ವಾಪಸ್ ಆಗ್ತಾ ಇದೆ ಮಾನ್ಸೂನ್ ಮಾರುತ ಅಂತಕ್ಕಂಥದ್ದು ಈಶಾನ್ಯ ಮಾನ್ಸೂನ್ ಆಗಿ ಕನ್ವರ್ಟ್ ಆಗುತ್ತೆ. ಗೊತ್ತಿರ್ಬೇಕು ನಿಮಗೆ ಅದೆಲ್ಲ. ಸೊ ಇದರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಉತ್ತರ ಭಾರತದಲ್ಲಿ ಮುಂದಿನ ದಿನಗಳಲ್ಲಿ ಅತಿ ವೇಗವಾಗಿ ಒಂದು ನೀರಿನ ಒಂದು ಬಯಕೆ, ನೀರು ಕಡಿಮೆ ಆಗ್ತದೆ, ಕುಡಿ ನೀರು ಒಂದು ಹಾಹಾಕಾರ ಉಂಟಾಗ್ಬೋದು ಅಂತೇಳಿ ವಾತಾವರಣ ಇಲಾಖೆ ಅಥವಾ ಹವಾಮಾನ ಇಲಾಖೆ ಹೇಳಿರ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆನೂ ಗೊತ್ತಿರಲಿ. ಇನ್ನು ಇತ್ತೀಚೆಗೆ ಏಷ್ಯಾ ಕಪ್ 2025ರ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ನ ಕುರಿತು ಟ್ರೆಂಡ್ ಆಗಿರುವ ಹ್ಯಾಶ್ಟ್ಯಾಗ್ ಯಾವುದು? ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಇನ್ನೇನು ಪಾಲಿಗ್ರಾಮ್ ಕೂಡ ಆಗ್ತಾ ಇಲ್ವಾ? ಸೊ ಇದ್ರ ಬಗ್ಗೆ ಕೇಳಿದ್ರೆ ಕೇಳ್ಬೋದು. ಸೊ ಎಲ್ಲ ಇಡೀ ಭಾರತದ ಕುರಿತು ಉತ್ತಮ ಒಂದು ಭಾವನೆಯನ್ನು ಹೊಂದಿರತಕ್ಕಂಥ ಭಾರತೀಯ ಮನಸ್ಸುಗಳು ಏನು ಮಾಡಿದ್ವು ಅಂತ ಹೇಳಿದ್ರೆ, boycott India versus Pakistan ಅಂತೇಳಿ ಸೊ ಹ್ಯಾಶ್ಟ್ಯಾಗ್ ತುಂಬ ಟ್ರೆಂಡ್ ಆಗಿತ್ತು. ಇದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ, ಆಯಿತಾ? ಇನ್ನು ನೆಕ್ಸ್ಟು ಮಂಗಳೂರು ಟೆಕ್ನೋವಾನ್ಸ್ 2025ರ ವಿಷಯ ಮುಖ್ಯ ಥೀಮ್ ಏನು ಅಂತ ಕೇಳಿದ್ದಾರೆ. ಡಿಜಿಟಲ್ ಇಂಡಿಯಾನ ಅಥವಾ ಸಿಲಿಕಾನ್ ಬೀಚ್ ಆಫ್ ಇಂಡಿಯಾನ ಅಥವಾ ಟೆಕ್ ಫಾರ್ ಆಲ್ ಅಥವಾ ಇನೋವೇಷನ್ ವಿತ್ ಸ್ಟಾರ್ಟಪ್ಸಾ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ, ಇದು ಮಂಗಳೂರಿನಲ್ಲಿ ನಡೀತಕ್ಕಂಥ ಒಂದು ಮಂಗಳೂರು ಅಥವಾ ಮಂಗಳೂರಿನಲ್ಲಿ ನಡೀತಕ್ಕಂಥ ಒಂದು ಇದು ಆಗಿರೋದ್ರಿಂದ, ಸೊ ಇದು ಸಿಲಿಕಾನ್ ಬೀಚ್ ಆಫ್ ಇಂಡಿಯಾ ಅಂತಕ್ಕಂಥದ್ದು ಈ ವರ್ಷದ ಥೀಮ್ ಆಗಿರುತ್ತೆ. ಸೊ ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಇರಲಿ. ಇನ್ನು ಒಂಬತ್ತನೇ ಪ್ರಶ್ನೆ, 2025ರಲ್ಲಿ G20 ಅಧ್ಯಕ್ಷತೆ ಯಾವ ದೇಶಕ್ಕೆ ಹಸ್ತಾಂತರಗೊಳ್ಳುತ್ತೆ? ಸೊ ಈ ವರ್ಷ ಏನು ಬ್ರೆಜಿಲ್ ಮೊನ್ನೆ ತಾನೇ ನೋಡಿದ್ವಿ, ಒಂದು ವೀಕ್ಷಕ ರಾಷ್ಟ್ರವಾಗಿ ಅಥವಾ ಆತಿಥ್ಯ ರಾಷ್ಟ್ರವಾಗಿ ನಮ್ಮ ಬ್ರೆಜಿಲ್ ದೇಶವು ಪಾಲ್ಗೊಂಡಿತ್ತು. ಸೊ ಈ ವರ್ಷ ಮುಂದಿನ ಸಾರಿ ಏನಾಗಿದೆಪ್ಪ ಅಂತ ಹೇಳಿದ್ರೆ, ಬ್ರೆಜಿಲ್ ದೇಶಕ್ಕೆ ಆತಿಥ್ಯವನ್ನು ಅದರ ದೇಶ ಅಧ್ಯಕ್ಷತೆಯನ್ನು ಹಸ್ತಾಂತರ ಮಾಡಲಾಗಿದೆ. ಇದ್ರ ಬಗ್ಗೆ ಗೊತ್ತಿರಲಿ. G20 ದೇಶದ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೊಳ್ತಾರೋ ಆ ದೇಶದಲ್ಲಿ ಒಂದು G20 ಸಭೆ ಅಂತಕ್ಕಂಥದ್ದು ನಡೆಯುತ್ತೆ. ಅಂದರೆ 2026ರಲ್ಲಿ ಯಾವ ದೇಶದಲ್ಲಿ G20 ಸಭೆ ನಡೆಯುತ್ತೆ ಅಂತ ಕೂಡ ಕೇಳಿದ್ರು ಕೂಡ ಅದು ಬ್ರೆಜಿಲ್ ಆಗಿರುತ್ತೆ. ಮತ್ತು ಈ ವರ್ಷ ಯಾವ ಒಂದು ದೇಶ ಒಂದು ಆತಿಥ್ಯ ರಾಷ್ಟ್ರ ಆಗಿತ್ತು ಅಂಥೇಳಿ ಕೂಡ ಕೇಳಿದ್ರೆ ಅದು ಬ್ರೆಜಿಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಓಕೆ, ಮತ್ತು ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ಫಿಚ್ ರೇಟಿಂಗ್ಸ್ನಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆ ಮುನ್ನೋಟವನ್ನು ಎಷ್ಟು ಶೇಕಡ ಏರಿಸಿದೆ? ನೋಡಿ, ಮೊನ್ನೆ ತಾನೇ ಒಂದು ತ್ರೈಮಾಸಿಕ ಹಂತದಲ್ಲಿ 6.7 ಇತ್ತು. ಸೊ ಈ ವರ್ಷ ಈ ಸಾರಿ ಏನಾಗಿತ್ತಪ್ಪ ಅಂತ ಹೇಳಿದ್ರೆ, ಭಾರತದ ಒಂದು ಏನು ಬೆಳವಣಿಗೆ, ಆರ್ಥಿಕ ಬೆಳವಣಿಗೆ ದರ ಅಂತಕ್ಕಂಥ 6.9ಗೆ ಏರಿದೆ ಅಂತೇಳಿ ಫಿಚ್ ರೇಟಿಂಗ್ಸಲ್ಲಿ ತಿಳಿಸಲಾಗಿದೆ. ಸೊ ಇದು ಒಂದು ಉತ್ತಮವಾದಂತಹ ಭಾರತದ ಆರ್ಥಿಕ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ, ಎಷ್ಟೇ ಭಾರತದ ಆರ್ಥಿಕ ಬೆಳವಣಿಗೆ ಇರಲಿ, ಆದರೂ ಕೂಡ ಈ ಸರಿ ಏನಾಗಿದೆ, $88.44 ಎದುರು ರೂಪಾಯಿ ಮೌಲ್ಯ ಕುಸಿತಾ ಇದೆ. ಇದು ಕೂಡ ಇದು ನಿಮಗೆ ಗೊತ್ತಿರಲಿ, ರೂಪಾಯಿ ಮೌಲ್ಯ ಇದೇನು ಇದ್ರು ಅಂತೇಳಿ ನಿಮಗೆ ಅಂಕಿಅಂಶಗಳ ಬಗ್ಗೆ ಸ್ವಲ್ಪ ಜ್ಞಾನ ಇದ್ದರೆ ಮುಂದೆ ನಿಮಗೆ ಯಾವುದೇ ಒಂದು ಎಕ್ಸಾಮ್ಗಳ ಬಗ್ಗೆ ಎಕ್ಸಾಮನ್ನು ಅಟೆಂಡ್ ಮಾಡುವಾಗ ಸೊ ಇದ್ರ ಬಗ್ಗೆ ನಿಮಗೆ ಸ್ವಲ್ಪ ನಾಲೆಡ್ಜ್ ಇದ್ದರೆ ಈಸಿಯಾಗಿ ನಿಮಗೆ ಆನ್ಸರ್ ಗೊತ್ತಿಲ್ಲ ಅಂದರೂ ಕೂಡ ನೀವು ಆಪ್ಷನಲ್ಲಿ ಈಸಿಯಾಗಿ ಕಂಡುಹಿಡಿಯಬಹುದು. ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಶುಭರಾತ್ರಿ.